ಚಾಲಕನ ನಿಯಂತ್ರಣ ತಪ್ಪಿ ಡೀಸೆಲ್ ತುಂಬಿದ್ದಂಥ ಲಾರಿ ಪಲ್ಟಿ ಹೊಡೆದು ಬಿಟ್ಟಿದೆ. ಪ್ರಾಣವನ್ನು ಲೆಕ್ಕಿಸದೆ ಇದೀಗ ಡೀಸೆಲ್ ತುಂಬಿಕೊಳ್ಳೋದಕ್ಕೆ ಜನ ಮುಗಿಬಿದ್ದು ಬಿಟ್ಟಿದ್ದಾರೆ. ಅಕಸ್ಮಾತ್ ಅಲ್ಲೇನೋ ಕಿಡಿ ಬಿತ್ತು, ಏನೋ ಬೆಂಕಿ ಹೊತ್ಕೊಳ್ತು, ಹತ್ತಿರದಲ್ಲಿ ಯಾರ್ಯಾರಿದ್ದಾರೋ ಎಲ್ರಿಗೂ ತೊಂದರೆ ಅಲ್ವಾ ಅದು. ಜನ ಫಸ್ಟು ಡೀಸೆಲ್ ತುಂಬಿಕೊಳ್ಳೋಣ ನಾವು ಅಂಥೇಳಿ ಮುಗಿಬಿದ್ದಿದ್ದಾರೆ ಅಲ್ಲಿ. Tumakuru ಜಿಲ್ಲೆ ತಿಪಟೂರು ತಾಲೂಕಿನ ಹರಿಸಮುದ್ರ ಗೇಟ್ ಬಳಿಯಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಲಾರಿ ಪಲ್ಟಿ ಆಗಿಬಿಡುತ್ತೆ, ಡೀಸೆಲ್ ಲಾರಿ ಅದು, ಡೀಸೆಲ್ ತುಂಬಿಕೊಂಡು ಹೋಗ್ತಾ ಇದ್ದಂಥ ಲಾರಿ ವೇಗವಾಗಿ ಬಂದು ಬೈಕ್ಗೆ ಡಿಕ್ಕಿಯಾಗಿ ರಸ್ತೆಗೆ ಉರುಳು ಬಿಡುತ್ತೆ ಈ ಡೀಸೆಲ್ ತುಂಬಿಕೊಂಡಿದ್ದಂಥ ಲಾರಿ. ಜನ ಏನು ಮಾಡ್ತಾರೆ, ಡೀಸೆಲ್ ಚೆಲ್ ಚೆಲ್ಲುತ್ತಲ್ಲ ಅಲ್ಲಿ ತುಂಬಿಕೊಳ್ಳೋಣ ಅಂಥೇಳಿ ಕೈಗೆ ಕ್ಯಾನ್ ಸಿಕ್ಕಿದ್ರೆ ಕ್ಯಾನು, ಬಿಂದಿಗೆ ಸಿಕ್ಕಿದ್ರೆ ಬಿಂದಿಗೆ, ಬಕೆಟ್ ಸಿಕ್ಕಿದ್ರೆ ಬಕೆಟು, ಬಾಟಲ್ ಸಿಕ್ಕಿದ್ರೆ ಬಾಟಲ್, ತಂದಿದ್ದೇ ತಂದಿದ್ದು, ತುಂಬಿದ್ದೇ ತುಂಬಿದ್ದು. ನೋಡಿ, ಇದೆ ಆ ವಿಜುವಲ್ ನೋಡ್ತಾ ಇದ್ರಲ್ಲಿ, ಇದು Tumakuru ಜಿಲ್ಲೆ ತಿಪಟೂರು ತಾಲೂಕಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ನೋಡಿ, ಆ ಲಾರಿ ಉರುಳು ಬಿದ್ದಿದೆ, ಡೀಸೆಲ್ಲು ಚೆಲ್ಲೋದಕ್ಕೆ ಶುರುವಾಯಿತು. ಯಾರ ಕೈಗೆ ಏನೇನು ಸಿಗುತ್ತೋ ಎಲ್ಲ ತಂದುಬಿಟ್ಟಿದ್ದಾರೆ. ಇದೆಲ್ಲ ಮೊದಲೆಲ್ಲ ಈ ಸೀಮೆಎಣ್ಣೆ ತುಂಬಿಕೊಳ್ಳೋಕೆ ಬಳಸ್ತಾ ಇದ್ರು. ಸರ್ಕಾರಿ ನ್ಯಾಯಬೆಲೆ ಅಂಗಡಿ ವತಿಯಿಂದ ಜನಗಳಿಗೆ ಸೀಮೆಎಣ್ಣೆ ಕೊಡ್ತಾ ಇದ್ರು. ಆಗ ನಾಲ್ಕು ಲೀಟ್ರ್ ತಿಂಗಳಿಗೆ ಇರಬೇಕು ಒಬ್ಬರಿಗೆ. ಆಗ ಬಳಸ್ತಾ ಇದ್ದಂಥ ಕ್ಯಾನ್ಗಳಿವೆಲ್ಲ ಹೆಚ್ಚಾಗಿ ಇದೀಗ ಎಲ್ಲವೂ ಆಚೆಗೆ ಬಂದವು. ಬಂದು ತುಂಬಿದ್ದೇ ತುಂಬಿದ್ದು ಜನ. ಲಾರಿ ಹೇಗಿದ್ರೂ ಪಲ್ಟಿಯಾಗಿದೆ, ಡೀಸೆಲ್ ಹೇಗಿದ್ರೂ ಹೋಗ್ತಾ ಇದೆ ಆಚೆಗೆ, ನಾವು ತುಂಬಿಕೊಂಡು ಬರೋಣ ಅಂತ ಎಲ್ಲರೂ ಹೊರಟಿದ್ದಾರೆ. ಟೀಟಸ್ಕೊಳ್ಳಿಕ್ಕೆ ಇದೀಗ ಸಂತೋಷ್ ಇದ್ರೆ ಸಂತೋಷ್, ಎಷ್ಟೊತ್ತಿಗಾಗಿದ್ದಂಥ ಘಟನೆ ಇದು. ಇಲ್ಲಿ ಯಾರು ಬಂದಿದ್ದನ್ನು ಆ ಥರ ಎಲ್ಲ ಮಾಡಬೇಡಿ ನೀವು, ಅಕಸ್ಮಾತ್ ಬೆಂಕಿ ಹೊತ್ಕೊಂಡು ಏನು ಮಾಡ್ತೀರಿ, ತಿಳುವಳಿಕೆ ಮೂಡಿಸೋ ಪ್ರಯತ್ನ ಆಗಲಿಲ್ವಾ? ಇದು ವೇಸ್ಟ್ ಆಗ್ತಿದೆ ನಿಜ, ಅದು ತುಂಬಿಕೊಂಡು ಹೋದರೆ ತಪ್ಪು ಇಲ್ಲ ನಿಜ, ಬಟ್ ಹಾಗಂತ ಹೇಳಿ ಅಪಾಯ.
ರಮಾಕಾಂತ್, ಖಂಡಿತವಾಗ್ಲೂ ಕೂಡ ಚಾಲಕನ ನಿಯಂತ್ರಣ ತಪ್ಪಿ ನಡು ರಸ್ತೆಯಲ್ಲೇ ಕೂಡ ಪಲ್ಟಿ ಹೊಡೆದಿರುವ ಒಂದು ಘಟನೆ Tumakuru ಜಿಲ್ಲೆಯ ತಿಪಟೂರು ತಾಲೂಕಿನ ಅರವಿ ಸಮುದ್ರ ಬಳಿ ನಡೆದಿರ್ತಕ್ಕಂಥದ್ದು. ಇದು ತಿಪಟೂರಿಂದ ಉಳಿಯಾರ್ಗೆ ಹೋಗುವಂತಹ ರಸ್ತೆ ಮಾರ್ಗ ಮಧ್ಯದಲ್ಲಿ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಏನು ಚಾಲಕ ಹೋಗುವಂತ ಸಂದರ್ಭದಲ್ಲಿ ಮುಂದೆ ಬರ್ತಾ ಇದ್ದಂತ ಟೂ ವೀಲರ್ಗೆ ಡಿಕ್ಕಿಯನ್ನು ಹೊಡಿತಾನೆ. ಹೊಡೆದಂತ ಸಂದರ್ಭದಲ್ಲಿ ಆಯವನ್ನ ತಪ್ಪಿ ಚಾಲಕ ಏನು ಲಾರಿ ಪಲ್ಟಿ ಆಗಿರ್ತಕ್ಕಂಥದ್ದು. ಆದ್ರೆ ಅಲ್ಲಿದ್ದಂತ ಪಲ್ಟಿ ಆದಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಮಂದಿ ಮುಂದೆ ಇರ್ತಕ್ಕಂತ ಕ್ರಾಸ್ ಬಳಿ ಬಸ್ ಹೋಗೋದಕ್ಕೆ ಮತ್ತೆ ಗೇಟ್ ಬಳಿ ನಿಂತಿರ್ತಕ್ಕಂಥದ್ದು. ಅದನ್ನು ಕಂಡಂತಹ ಸಾರ್ವಜನಿಕರು ಕೂಡಲೇ ಅಲ್ಲಿ ಬಂದಿರತಕ್ಕಂಥದ್ದು. ಗಾಯಾಳುಗಳನ್ನ ಆಸ್ಪತ್ರೆಗೆ ಸೇರಿಸುವ, ಅಂದ್ರೆ ಟೂ ವೀಲರ್ ನಲ್ಲಿ ಇದ್ದಂತ ಗಾಯಾಳುಗಳನ್ನ ಆಸ್ಪತ್ರೆಗೆ ಸೇರಿಸುವಂತ ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ಕೆಲವರು ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡೋ ಒಂದು ಕೆಲಸವನ್ನ ಮಾಡ್ತಾರೆ. ಆದ್ರೆ ಇನ್ ಮತ್ತೊಂದಷ್ಟು ಜನ ಸಾರ್ವಜನಿಕರು ಅಲ್ಲಿದ್ದಂತವ್ರು ಏನು ಐದು ಲೀಟರ್ ಕ್ಯಾನ್ಗಳನ್ನ ತಗೊಳುವಂತದ್ದಾಗ್ಬೋದು, ಜೊತೆಗೆ ಕೈಗೆ ಸಿಕ್ಕಂತ ಬ್ಯಾರೆಲ್ಗಳ ವಸ್ತುಗಳನ್ನ ತಗೊಂಬಂದು ಡೀಸೆಲ್ ತಗೊಳೋದಕ್ಕೆ ನಾ ಮುಂದು ತಾ ಮುಂದು ಅಂತ ಬಿದ್ದಿರ್ತಕ್ಕಂಥದ್ದು. ನಂತರ ಅಲ್ಲಿ ಪೊಲೀಸರು ಬಂದು ಅವ್ರಿಗೆ ತಿಳಿ ಹೇಳುವ ಒಂದು ಕೆಲಸವನ್ನ ಕೂಡ ಮಾಡಿರ್ತಕ್ಕಂಥದ್ದು. ಆದ್ರೆ ಪೊಲೀಸರ ಮಾತಿಗೂ ಕೂಡ ಯಾವುದೇ ರೀತಿಯಂತ ಒಂದು ಕಿಮ್ಮತ್ತನ್ನ ಕೊಡದಂತೆ ತಮ್ಮ ಕೆಲಸದಲ್ಲಿ ತಾವು ನಿರತರಾಗಿರೋದು. ಅಂದ್ರೆ ಅಲ್ಲಿ ಬರ್ತಾ ಇರ್ತಕ್ಕಂಥ ಡೀಸೆಲ್ ಅನ್ನ ತಗೊಳೋದಕ್ಕೆ ಜನ ಮುಗಿ ಮುಗಿಯ ಬಿದ್ದಿರ್ತಕ್ಕಂಥದ್ದು. ನಂತರ ಅಗ್ನಿಶಾಮಕ ಸಿಬ್ಬಂದಿ ದಳದವರನ್ನ ಕರೆಸಿ ಅಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಆಗದಂಗೆ ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರು ಮತ್ತೆ ಅಗ್ನಿಶಾಮಕ ಸ್ಥಳದವರು ಆ ಒಂದು ವಾಹನವನ್ನ ಸಾಗಿಸುವ ಒಂದು ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದು.
Okay,
ರಮಾಕಾಂತ್.
thank you Santosh.